Hi friends, welcome to the channel. ನೀವು ನೋಡ್ತಾ ಇದ್ದೀರೋ Darshan Ram Halli Haida YouTube channel. ನಾವು ಈ ಒಂದು ವಿಡಿಯೋದಲ್ಲಿ SSLC ರಿಸಲ್ಟ್ನ ಹೇಗೆ ಮೊಬೈಲ್ನಲ್ಲೇ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ನಿಮ್ಮ ಮೊಬೈಲ್ನಲ್ಲೇ ನೀವು ನಿಮ್ಮ ರಿಸಲ್ಟ್ನ ನೋಡ್ಬೋದು. ಮೊದಲು ನಿಮ್ಮ ಮೊಬೈಲ್ನಲ್ಲಿ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಬಾಕ್ಸಲ್ಲಿ ಹೋಗಿ ಈಗ ನಾನೇನು ಸರ್ಚ್ ಮಾಡ್ತೀನಲ್ಲ ಅದನ್ನು ಸರ್ಚ್ ಮಾಡಿ. ಇಷ್ಟನ್ನು ಮಾತ್ರ ಮಾಡಿ, ಕೆಳಗಡೆ ಇರೋದೆಲ್ಲ ಒತ್ತಿದ್ರೆ ಅದು ನೀಟಾಗಿ ಬರಲ್ಲ. ಈಗ ಸರ್ಚ್ ಕೊಡಿ. ನೀವು ಸರ್ಚ್ ಕೊಟ್ಟಿದ ತಕ್ಷಣ ನೋಡ್ತಾ ಇರ್ಬೋದು, ಒಂದು ಬೋರ್ಡ್ ಎಕ್ಸಾಮಿಂದ ರಿಸಲ್ಟ್ ಬಂದಿದ್ದು ಇಲ್ಲಿ ಬರುತ್ತೆ. ಈಗಿನ್ನ ಬಿಟ್ಟಿಲ್ಲ ಅಲ್ಲ, ಅದಕ್ಕೆ ಬರ್ತಾಯಿದೆ. ನೀವಿಲ್ಲಿ ನೋಡ್ಬೋದು, ದ್ವಿತೀಯ PUCದು ರಿಸಲ್ಟ್ ಬಿಟ್ಟಿದ್ದಾರೆ, ಆದರೆ SSLC result ಇನ್ನೂ ಬಿಟ್ಟಿಲ್ಲ. ಬಿಟ್ಟಿದ ತಕ್ಷಣ ಇಲ್ಲಿ ಬರುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಕೇಳುತ್ತೆ. ಅದನ್ನ ಹಾಕಿ ತಕ್ಷಣವೇ ನಿಮಗೆ ನಿಮ್ಮ SSLC result ಬರುತ್ತೆ. ನೀವು ಮೊಬೈಲ್ನಲ್ಲೇ ಆರಾಮಾಗಿ SSLC ರಿಸಲ್ಟನ್ನು ನೋಡ್ಕೋಬೋದು. Thank you. Video ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.